ಒಂದ್ ಸಣ್ಣ ಸಣ್ಣ ಡೈಲಾಗ್, ಒಂದ್ ಎರಡ್ ಡೈಲಾಗ್ ಮೂರ್ ಡೈಲಾಗ್ ಕೊಟ್ಟು ಕೈಗೆ ಹಿಂಗ್ ಬೀಸ್ಕೊಂಡ್ ನಡ್ಕೊಂಡ್ ಬರೋದು.
ಹಾ.
ಆಮೇಲೆ ಹಿಂಗಂದ ತಕ್ಷಣ ಮೇಲೆಲ್ಲ ಆರ್ತಾರಲ್ಲಪ್ಪ, ಹಂಗೆ ಹಾರ್ಕೊಂಡ್ ಬರ್ಬೇಕು. ಅಲ್ಲಿ ನೋಡ್ಬೇಕು ಜನ. ಅಟ್ಲೀಸ್ಟ್ ಪುನೀತ್ಗೆ ಬಾಡಿ ಆದ್ರೂ ಇತ್ತು, ಶಿವಣ್ಣವರು ಹ್ಯಾಟ್ರಿಕ್ ಇರೋ ಗಟ್ಟಿ ಗಟ್ಟಿಯಾಗಿ ಕಾಲ್ವರೆಗೂ ಇದ್ರು, ಚೆನ್ನಾಗಿದ್ದಾರೆ ಇನ್ನ.
ಹ್ಮ್. ಹ್ಮ್. ಹ್ಮ್.
ಈ ವಿನೋದ್ ರಾಜಕ್ಕೆ ಏನೇ ಬಂತಂತ ಕೇಳ್ಬೇಕು ಜನ. ಹಿಂಗಂದ್ರೆ ಹಾರ್ಬೇಕಯ್ಯಪ್ಪನ್ ಪರ್ಸನಾಲಿಟಿಗೆ ಯಾರೇ ಹಾರ್ತಾನೆ ಮೇಲೆ.
ರಜನಿಕಾಂತ್ ರಜನಿಕಾಂತ್ ತರ.
ನನ್ ಸೀರಿಯಸ್ ಬಾರೆ, ನನಗೆ ಬರೀ ನಗು ಬರ್ತಾ ಇದೆ. ಡಾಕ್ಟ್ರು ಹಾರ್ಟ್ ಪ್ರಾಬ್ಲಮ್ ಇದೆ, ಆಫ್ ಮಾಡ್ಕೊಂಬೇಡ, ಎಮೋಷನ್ ಆಗ್ಬೇಡ, ಬರೀ ನಗು ಅಂತಂತ ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್.
ಈಗ ನಗಿತಾ ಇದೀನಿ, ಆಮೇಲೆ ನಗ್ತಾ ಇದ್ದೀನಿ, ಆಮೇಲೆ ಕುಡಿದು ಗಿಡಿದ್ಬಿಟ್ಟವ್ರೆ ಅಂತ ತಿಳ್ಕೊಬೇಡಿ.
ಏ ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ ಸರ್.
ಇಲ್ಲ ಕಣ.
Thank you.
ಒಂದು ಒಂದು ಅದೇ ಒಂದು ಹನ್ನೊಂದು ಜನ ಇದ್ದಾರೆ ಅವರು.
ಆ ಕಡೆದು ಆನ್ ಮಾಡ್ತೀನಿ.
ಹ್ಮ್ ಬಿರಿಯಾನಿ ಕೊಡಿಸ್ಬಿಡ್ತೀನಿ ನಾನು, ಪಾಪ ತಿನ್ಲಿ ತಿನ್ನಿ ಕೊಡಿಸ್ಬಿಡ್ತೀನಿ ಪಾಪ. ನನಗೆ ಆ ಟೆನ್ಷನ್ಗಳಲ್ಲಿ
ಒಂಚೂರು ಒಂದು ಒಂದು ಬಟ್ಲಲ್ಲಿ ಮೊಸರನ್ನ ನಾಳೆ
ಹಾ ಮಾಡ್ತೀನಿ ಮಾಡ್ತೀನಿ. ರತ್ನ
ಮರಿಬೇಡಿ, ನಾಳೆ
ಬಸಲಣ್ಣ ಮೊಸರನ್ನ ಬಾಳೆ ಎಲೆ ಇಟ್ಬಿಟ್ಟು, ಹಾ ಮೊಸರನ್ನ ಅಮ್ಮ ಅವ್ರಿಗೆ ಇಷ್ಟವಾದ ಇದು ಮಾಡಿದ್ಯಲ್ಲ ಮೀನು ಅನ್ಸಗ್ಲಿ ಅದು ಎಲ್ಲಾನು ಮೇಲೆ ಇಟ್ಬಿಟ್ಟು ನಮಸ್ಕಾರ ಮಾಡ್ರಿ.
ಸ್ವೀಟ್ ಕೊಡ್ಬೋದು. ನೀರು ಬೇಡ. ಟಿಫನ್ ಮಾಡಿರಾ?
ಅಪ್ಪಾಜಿ ಮಾಡ್ದೆ ಕಣೆ, ಮಾಡ್ದ.
ಟಿಫನು ಏನು ಹುಷಾರು ಹೆಲ್ತು?
ನೀ ಕೇಳಿದ ತಕ್ಷಣ ಸ್ಟಾರ್ಟ್ ಆಯ್ತು ಕಣೆ.
ಆಯ್ತು, ಆರಾಮ್ ಸೇರಿ. ಊಟ ಚೆನ್ನಾಗಿ ನಡೀತಾ ಇದೆ, ಬಹಳ ಫೈನ್ ಆಗಿದೆ.
ಎಲ್ಲ ಅನ್ಕೊಳ್ಳಿಲ್ಲ, ಎದುರು ನೋಡ್ಲಿಲ್ಲ ಅಪ್ಪಾಜಿ.
ಬ್ಯೂಟಿಫುಲ್. ಹೋಗಿ ಬಂದೆ, ಚೆನ್ನಾಗಿ ನಡೀತಾ ಇದೆ. ಅದೊಂಚೂರು ಐಡಿಯಾ ಕೊಟ್ಟೆ,
ಅಲ್ಲಿ ಸ್ಮಾರಕದ ಹತ್ರ ಹೋಗ್ಬಿಟ್ಟು ಬಂದು ಹೇಳಿದ್ರು, ಅಲ್ಲಿಂದ ಇಲ್ಲಿ ಬಂದ್ರು.
ಅದು ಬಂಡೆ ಹೊಡೆಯೋದು ಬೇಡ.
ಆ ಬೇಡ ಬೇಡ ಅಪ್ಪಾಜಿ
ನಾನು ಅದು ಐಡಿಯಾ ಮಾಡಿದೆ, ನೋ ಪ್ರಾಬ್ಲಮ್. ಮತ್ತೆ ಹಂಗೆ ಸೆಟ್ ಮಾಡಿ ಸುಮ್ಮನೆ ಯಾಕಂದ್ರೆ
ಅಷ್ಟೇ.
ಅಲ್ಲ, ಮುಗ್ಸೋಣ, ಏನ್ ಮಾಡೋಣ?
ಎಲ್ಲ ಬೇಡ, ಹಂಗೆ ಇರ್ಬಿಡ್ಲಿ,
ನೀವು ಹಂಗೇ ಬೇಕು ಅಂದ್ರು ಕೂಡ ಅದ್ ಸ್ವಲ್ಪ ಗಟ್ಟಿ ಬೇಕು, ನಮ್ಗೆ ತೊಂದರೆ ಆಗತ್ತೆ ಅಂದ್ರೆ ಒಂದು ನಾಲ್ಕು ಡ್ರಿಲ್ಲಿಂಗ್ ತರ ಹಾಕ್ಬಿಡೋದು
ಎಲ್ಲ ಸುಮ್ಮನೆ
ಏನು ಬೇಡ.
ಆ ದೂರಕ್ಕೆ ಒಂದ್ ಮೂರ್ ರಾಡ್ ಬಿಟ್ಬಿಟ್ಟು ಅದನ್ನ ಇದು ಮಾಡ್ಬಿಡೋದು ಅಷ್ಟೇ.
ನಾವು ಅದೇ ಸೇಮ್ ಬಂಡೆ ಮಾಡ್ದಲ್ಲ ಅಷ್ಟೇ.
ಹಾ
ಸೂಪರ್ ಇದೆ, ಚೆನ್ನಾಗಿ ಕೆಲಸ ಮಾಡ್ತೀವಿ.
ಹಾ ಏಯ್
ಇದು ಫೋಟೋನ ನಾವು ಒಳಗಡೆ ಎಲ್ಲ ನಡೆದಿದ್ದ ಕೆಲಸನೆಲ್ಲ ಆಮೇಲೆ ಹಾಕಿದ್ರೆ ತುಂಬಾ ಚೆನ್ನಾಗಿ
ಆ ಹಾಕ್ಲೇಬೇಕು. ಇವಾಗ ಸದ್ಯ ನೀ ಪುಣ್ಯವಂತ, ನೀನ್ ಇಟ್ಕೊಂಡಿದ್ಯಲ್ಲಯ್ಯ, ನೀನ್ ಐಫೋನ್ ಇಟ್ಕೊಂಡಿರೋದ್ರಲ್ಲಿ ಅರ್ಥ ಐತೆ, ನಾನು ಕಿತ್ತೋಗಿರೋ ಫೋನ್ ಇಟ್ಕೊಂಡಿರಲ್ಲೂ ಅರ್ಥ ಐತೆ.
ಏ ಇಟ್ಕೊಂಡ್ಬಿಡ್ತೀರ ಅದನ್ನ. ಒಂದು ತಂದ್ಬಿಡೋಣ.
ಈ ಐಫೋನ್ ಇಟ್ಕೊಂಡಿರೋದ್ರಲ್ಲಿ ಅರ್ಥ ಐತೆ, ನಾ ಕಿತ್ತೋಗಿರೋ ಫೋನ್ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇದೆ. ಈ ಕಿತ್ತೋಗಿರೋ ತಲೆ ಇಟ್ಕೊಂಡು ಅದ್ ಮಾಡ್ಕೊಂಡಿದ್ರೆ ಇನ್ನೇನ್ ಮಾಡ್ಕೊತೀವಿ? ಏ ಬಾ, ಇನ್ನವರೆಗೂ ನನ್ಗೆ ಅದೇನಪ್ಪ ಅದು ಪಿ ಡಿ ಎಫ್ ಗೊತ್ತಾಗಲ್ಲ.
ಆಯ್ತು,
P D F P D F file
ಹ ಆಮೇಲೆ ಯಾರೋ ಒಬ್ರು ಹಾಕ್ಬಿಟ್ಟು ಹಿಂಗೆ ಮುಕ್ಕೊಳ್ರಿ ಅಂತ ಹೇಳಿದ್ರು.
ಹೇಳ್ರಿ.
document ಅಲ್ಲಿ ಕಳ್ಸೋದು.
ಹಾ
ಹ್ಮ್.
ಅಲ್ಲೇ ಬಂದೆ, ಬರ್ತೀನಿ ಬಂದೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದೆ.
ಎಜುಕೇಶನ್ ಅಲ್ಲಿ ಎರಡ್ ತರದ ಎಜುಕೇಶನ್ ಇದೆ. ಎಜುಕೇಶನ್ ಬೇಕಾಗೇ ಇಲ್ಲ.
ಇಲ್ಲ, ಸೊಂಟ ಬಿಟ್ಟು ಬಾ.
ನಾಲೆಡ್ಜ್ ಅನ್ನೋದೊಂದ್ ಬೇರೆ, ಎಜುಕೇಶನ್ ಬೇರೆ ಆಗ್ಬಿಟ್ಟಿದೆ ಈಗ.
ಹಾ ಹಾ
<laughs>
ಯಾವಾಗ್ಲೂ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ.
ಹಾ, ಅಲ್ಲಿ ಅಲ್ಲಿ
ಇದೊಂದು ಏನ್ ಮನೇನ ನಿರ್ವಹಣೆ ಮಾಡ್ತೀವೋ, ನಿರ್ವಹಣೆ ಮನೆ ನಿರ್ವಹಣೆನಲ್ಲೇ ನಮ್ ಜೀವನ ಇರೋದು. ಏ ಎಷ್ಟೋ ಬರುತ್ತೆ ಎಷ್ಟೋ ಹೋಗುತ್ತೆ, ತಿಂದ್ರೆ ಏನ್ ಬಿಟ್ರೆ ಏನು, ಎಲ್ಲಾನು ನಾವು ತಿನ್ಬೇಕು. ಆದ್ರೆ ಒಂದ್ ರೂಪಾಯಿ ಇದನ್ನ ನೂರು ರೂಪಾಯಿ ಕೊಟ್ಟು ತಿಂತಾ ಇದೀವ, ಒಂದ್ ರೂಪಾಯಿದ್ನ ಐದು ರೂಪಾಯಿ ಕೊಟ್ಟು ತಿಂತಾ ಇದೀವ, ಒಂದ್ ರೂಪಾಯಿನ ಒಂದ್ ರೂಪಾಯಿ ಕೊಟ್ಟು ತಿಂತಾ ಇದೀವ ಅಂತ ನಾವ್ ಯೋಚನೆ ಮಾಡ್ಬೇಕು. ಅರ್ಥ ಮಾಡ್ಕೊಂಬಿಡ್ರಿ, ಅರ್ಥ ಆಯ್ತೇನು?
ಹ್ಮ್ ಗೊತ್ತಾಯ್ತು.
ಹಾ ಅಲ್ವೇ?
ಬಹಳಷ್ಟು ಕಡೆ ಎಡವುತ್ತಾ ಇರೋದೇ ಹಾಗೆ ನಾವು.
ಅಷ್ಟ್ ಮಾಡ್ಕೊಂಡ್ರೆ ಸಾಕು. ಯಾರ್ ಬೈದ್ರೇನು ಯಾರ್ ಬಿಟ್ರೇನು, ಏನ್ ಗೌಡ್ರೆ?
ಹಾ, ಹೌದು.
ಹಾ, ಯಾರ್ ಬೈದ್ರೇನು ಬಿಟ್ರೇನು. ಅಲ್ಲೇ ಇವಾಗ ನಮ್ಗೆ ಈಗ ನಾವು ಸರ್ಕಾರಗಳು ಬರ್ತಾ ಇರ್ತೇವೆ, ಒಬ್ರು ಮಾಡೋ ನಿರ್ಣಯ ಇನ್ನೊಬ್ರಿಗೆ ಇಷ್ಟ ಆಗೋದಿಲ್ಲ, ಅದು ಸರಿ ಹೋಗೋದು ಇಲ್ಲ, ಅದು ಎಷ್ಟೋ ಸರಿ. ಆದ್ರೆ ಸರಿ ಹೋಗದೆ ಇರೋದನ್ನ ಸರಿ ಹೋಗಿಸ್ಕೊಳ್ಳುವಂಥದ್ದು ಹೇಗೆ ಅನ್ನುವಂಥದ್ದು ಬರ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ. ನಾನೆಲ್ಲಾ ಯುವಕರಿಗೂ ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ, ಎಲ್ಲ ತಂದೆ ತಾಯಿಂದ್ರಿಗೂ ಆ ಸೌಲಭ್ಯ ಸೌಕರ್ಯಗಳಿರಲ್ಲ. ಇಲ್ಲ ಒಂದ್ ಹಂತದಲ್ಲಿ ಕಷ್ಟದಲ್ಲಿ ನೀನೇನೋ ಮನೇಲಿ ತಿನ್ಕೊಂಡ್ ಬಿದ್ದಿದ್ಯಾ, ನಿನ್ಗೆ ಇನ್ನೆಷ್ಟು ಅಂತ ನಾವು ತಗೊಂಡು ನೋಡು ಪಕ್ಕದ ಮನೆಯವ್ನು ನೋಡು ಅಂತ ದಯವಿಟ್ಟು ಆ ಮಾತು ಹೇಳ್ಬೇಡಿ. ನಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಆ ಮಾತು ಹೇಳ್ಬೇಡಿ. ಇರ್ಬೋದು, ನನ್ಗೆ ವಿದ್ಯೆ ಸರಿಯಾಗತ್ಲಿಲ್ಲ. ಎಷ್ಟು ಸರಿ ನಮ್ಮ ಅಮ್ಮವರು ನನ್ಗೆ ಹೇಳಿದ್, ನಾನು ಹೋಗಿ ದುಡ್ಕೊಂಡ್ ಬರ್ಬೇಕು ಮಾಡ್ಬೇಕು, ಕುಂತ್ಕೊಂಡು ಇಷ್ಟು ತೋಟ ನೋಡ್ಕೊಳಕ್ಕಾಗಲ್ವಾ, ನೀನ್ ಇದು ಮಾಡಕ್ಕಾಗಲ್ಲ, ದಂಡ್ಪಿಂಡೆ ತರ ಕೂತಿದ್ಯಾ ಅಂದಾಗ ಭಾರಿ ಎಳ ಬಂದ್ಬಿಡತ್ ನನಗೆ. ನಾನು ನಿನ್ ಊಟನೇ ಬೇಡ ಹೋಗು, ಹೋಟ್ಲಿಂದ ತರ್ಸ್ಕೊತೀನಿ ಅಂತ. ಏಯ್ ಅದು ಊಟ ಅಲ್ವೇನೋ ಡಬ್ಬ ನನ್ ಮಗನೇ ಅಂತ ಹೇಳೋರು.
ಹೋಟ್ಲ್.
ನಿನ್ ಊಟ ಬೇಡ ನನಗೆ, ಹೋಟ್ಲಿಂದ ತರ್ಸ್ಕೊಂಡು ಡಬ್ಬ ನನ್ ಮಗನೇ, ಅದು ಊಟ ಅಲ್ವೇನೋ, ದುಡ್ಡು ನಿಮ್ಮ ಅಪ್ಪಂದೇನೋ ಅಂತ ಮುಗಿಯೋರು. ಓ ದೇವ್ರೇ ಸ್ವಾಮಿ, ಎಲ್ಲ ಕೇಳ್ಕೊಂಡಾಗ ಗುದ್ಲಿ ತಗೊಂಡೋಗಿ ಇವೆ ಎಲ್ಲ ಆಗೈತಿಯಾ, ಗಿಡದ ಬುಡದಲ್ಲಿ ಕರೆಕ್ಟ್ ಆಗಿ ಯಾವ ತಕ ಆಗೈತಿ, ಅಲ್ಲೇನ್ ಬಿಸಿಲಿದೆ ಏನ್ ಬೆಳೆ ಆಗ್ತದೆ ಲೋಫರ್ ಅಂತ ಹೇಳ್ಬಿಟ್ಟು ಬೈಯೋರು. ಹೋಗಿ ಗಿಡದ ಬುಡದಲ್ಲಿ ಲೂಸ್ ಮಾಡ್ಕೊಟ್ಬಿಟ್ಟು, ಲೂಸ್ ಮಾಡ್ಕೊಟ್ರೆ ಬೇಸಿಗೆ ಕಾಲದಲ್ಲಿ ತಡಿಯಲ್ಲ, ಹಿಂದೆ ನೀರ್ ಬಿಡ್ಬೇಕು, ನೀರ್ ಬಿಡು ಹ್ಮ್ ಸರಿಯಾಗಿ ಅನ್ನೋರು. ಹಂಗಂದಿದ್ದಕ್ಕೆ ನಾವು ಸರಿಯಾಗಿದ್ದೀವಿ ಅಂತ ನಾನು ಹೇಳ್ತಾ ಇಲ್ಲ. ನಮ್ಗಿನ್ ಚಿಕ್ಕ ವಯಸ್ಸಿನವ್ರು ಇವರೆಲ್ಲ, ಬಟ್ ನಮ್ಗಿಂತ ತಿಳುವಳಿಕೆ ಎಷ್ಟು, ನಮ್ಗೆ ಬುದ್ಧಿ ಹೇಳ್ತಾರೆ. ಅವಾಗ ನಾವು ಹೌದೌದು ಅಂತ ಹೇಳ್ಬಿಟ್ಟು ತಲೆ ಹರಿಸ್ಬಿಡೋದು. ಇನ್ ಇವ್ರಿಗೆ ಲಂಚ ಕೊಡಕ್ ನಮ್ಗೆ ಗೊತ್ತಾಗಲ್ವಲ್ಲ, ಇವ್ರದ್ದು ಬಾಯಿ ಚಪ್ಪಲುಗಳು ಏನಿದೆ ಅಂತ ತಿಳ್ಕೊಂಡ್ಬಿಡೋದು, ಓಡೋಗಿ ತಗೊಂಬಂದ್ ಮೊದ್ಲೇ ಇಟ್ಬಿಡೋದು. ದುಡ್ಡು ಅವರೆಲ್ಲ ನೋಡ್ದಿರೋದು ಏನೂ ಇಲ್ಲ.
ಹ್ಮ್.
ಇದೊಂದು ಕೊಟ್ಬಿಟ್ಮೇಲೆ ನೀವು ಈ ನಿಂಗಯ್ಯ ಬೈಕೊಳ್ಳೋದು ಅಂತ ತಲೆ ಕೆರ್ಕೋತಾರೆ. ಆಮೇಲೆ ಸುಮ್ನೆ ಆಗ್ಬಿಟ್ಟು ಸರಿ ಹೋಗ್ಬಿಡ್ತಾರೆ.
ಅಣ್ಣನ ಊಟದ ಮುಂದೆ ಅವ್ರು ಏನಿಲ್ಲ ಸರ್. ಅಣ್ಣ ಊಟದ ಮುಂದೆ, ಅವ್ರ ಮಾತು ಮುಂದೆ, ಅವ್ರ ಇನ್ಸ್ಪೈರ್ ಮುಂದೆ.
ಹೌದು. ಹಾ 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 ಹ್ಮ್
ನಾನು ನಲ್ವತ್ತೆರಡರಲ್ಲ ಹಾರ್ಟ್ ಅಟ್ಯಾಕ್, ನಲವತ್ತ ಏಳರಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹ್ಮ್.
ಆವಾಗ ಡಾಕ್ಟರ್ಗಳು ಕೊಟ್ಟಿರುವಂತ ಮಾತ್ರೆ ನಮ್ ದೇಹದಲ್ಲಿರೋ ರಕ್ತನು ಚರ್ಬಿನೂ ನೀರ್ ಮಾಡಿಸಿ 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 ವಿನೋದ್ ರಾಜ್ನ ಡ್ಯಾನ್ಸರ್ ಇಂದ ಫಿಲಾಸಫರ್ ಮಾಡಿಸ್ಬಿಡ್ತು.
ಅಲ್ಲ, ಫಿಲಾ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾ
ರೈಲ್ವೆ ಸ್ಟೇಷನ್ ನೀವು
ಹೌದು.
ಆರೋಗ್ಯ ಸರಿ ಇಲ್ಲ, ಗಾಡಿ ಓಡಿಸ್ತೀರ ಹೆಂಗ್ ಸರ್ ಅಂತ.
ಹ್ಮ್.
ಗಾಡಿ ಓಡಿಸ್ಲಿಲ್ಲ ಅಂದ್ರೆ Vinod raj ಸಂಸಾರದ ಗಾಡಿ ಹೋಗಲ್ಲ ಕಣೆಯ ಮುಂದೆ. ನಮ್ ಗಾಡಿಗಳಿಗೆ ಟೈರ್ ಪಂಚರ್ ಆದ್ರೆ ಮಗ್ಲಾಗಿ ಇನ್ನೊಂದ್ ಮಡಗಿರ್ತೀವಿ, ತಗಲಾಕತ್ತೀವಿ. ಸಂಸಾರದ ಟೈರ್ ಪಂಚರ್ ಆದ್ರೆ ಮಾನವೂ ಇರಲ್ಲ, ಮರ್ಯಾದೆನೂ ಇರಲ್ಲ, ಏನೂ ಇರಲ್ಲ. ಫುಲ್ ಇಂಜಿನ್ ರೀಬೋರ್ ಆದಂಗೆ ಕಣಯ್ಯ. ಆಮೇಲೆ ಅದನ್ನ ಎಷ್ಟೇ ತಳೆದ್ರು ತಳ್ಳಿನೇ ಸ್ಟಾರ್ಟ್ ಮಾಡ್ಬೇಕಪ್ಪ ಅಂದೆ. ಏನಪ್ಪಾ
ತಳ್ಳು.
ನಾನ್ ನಿಮ್ಗಳಿಗೆ ಯಾಕೆ ನಾನ್ ನನ್ಗೆ ಆಗಲ್ಲ ಅಂದಾಗ ಫೋನ್ ಮಾಡ್ಬಿಡ್ತೀನಿ, ಹೊಡೆದು ಎಬ್ಬಿಸ್ಬಿಡ್ತೀನಿ, ಏ ಬಾರ ಒಂಥರ ಇದೆ ಅಂತಂತ ಹೇಳ್ಬಿಡ್ತೀನಿ. ಸುಮ್ ಸುಮ್ನೆ ನಾವು ಯಾರೋ ಒಬ್ರು ಹುಲಿ ಬಂತು ಹುಲಿ ಬಂತು ಅಂತ ನಿಜವಾಗ್ಲೂ ಒಂದ್ ದಿವ್ಸ ಹುಲಿ ಬಂದ್ಮೇಲೆ ಯಾರು ಬರ್ಲೇ ಇಲ್ಲ. ಹಾ, ಅದ ಹೇಳ್ಬಾರ್ದು,
ಅಲ್ವಾ? ಹುಲಿ ಬಂದಾಗಲೇ ಎಬ್ಬಿಸ್ಬೇಕು,
ನ್ಯಾಯವಾಗಿರ್ಬೇಕು, ನ್ಯಾಯವಾಗಿರ್ಬೇಕು.
ಹುಲಿ ಬಂದಾಗಲೇ ಎಬ್ಬಿಸ್ಬೇಕು ಅಲ್ವಾ?
ಅಯ್ಯೋ ನಮ್ ನಂಬ್ಕೊಂಡು ಯಾರೋ ಇದಾರೆ ಅಂತ ನಮ್ ತಾಯಿಯವರು ಇನ್ನೊಬ್ರಿಗೆ ಹಿಂಸೆ ಕೊಡೋದ್ರಲ್ಲಿ ಕೊನೆ ವ್ಯಕ್ತಿಯವರು. ಹಿಂಸೆ ಕೊಡಕ್ ಇಷ್ಟಪಡಲ್ಲ ಅಮ್ಮ. ಒಳ್ಳೆ ಊಟ ಕೊಡಕ್ ಆಸೆ, ಜನಗಳನ್ನ ಪ್ರೀತಿಯಿಂದ ಆಗಾಗ ಮಾತಾಡ್ಸಕ್ಕೆ. ಇದಕ್ ಮೇಲೆ ಏನಪ್ಪಾಜಿ ಇದೆ ಈ ಲೋಕದ ಮೇಲೆ? ನನ್ನ ಒಪ್ಪನಾಗ ಅಮ್ಮನ್ ಸೀಕ್ರೆಟ್ ಎಷ್ಟು ಚೆನ್ನಾಗಿ ಹೇಳ್ತೀನಿ. ಒಂದ್ ರೂಪಾಯಿನಲ್ಲಿ ತಿನ್ನೋದನ್ನ ಒಂದ್ ರೂಪಾಯಿನಲ್ಲಿ ತಿಂತಾ ಇದೀವ, ಹತ್ತು ರೂಪಾಯಿನಲ್ಲಿ ತಿಂತಾ ಇದೀವ, ಸಾವಿರ ರೂಪಾಯಿ ಕೊಟ್ಟು ತಿಂತಾ ಇದೀವ, ಅಥವಾ ಐದು ರೂಪಾಯಿ ಕೊಟ್ಟು ತಿಂತಾ ಇದೀವ. ಆ ನಾಲ್ಕು ರೂಪಾಯಿ ವ್ಯತ್ಯಾಸ ಆದ್ರೂ ಕೆಲವೊಬ್ರಿಗೆ ಲೆಕ್ಕ ಇರಲ್ಲ. ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಇದ್ರೇನೆ ಸಾಕು ಅಂತ ಎಷ್ಟೋ ಜೀವಗಳು ಒದ್ದಾಡ್ಸಾಯ್ತೀವಿ ಇಲ್ಲಿ. ಹಾಗಾಗಿ ಅಷ್ಟೇ ಯೋಚನೆ ಮಾಡ್ಬಿಟ್ರೆ ನಮ್ ದೇಶ ಸುಭಿಕ್ಷವಾಗಿರುತ್ತೆ. ದೊಡ್ಡದಾಗಿ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ನಿಮ್ಗೆ ಏನಾಗತ್ತೆ, ಒಂದ್ ಲಕ್ಷ ಕೋಟಿ ಎರಡ್ ಲಕ್ಷ ಕೋಟಿ ಅಂತ ಹಂಚ್ಬಿಡಿ, ಅದನ್ನ ಹಂಚ್ಬಿಡಿ, ಅದು ಒಂದ್ ರೂಪಾಯಿ ತರ ಕಾಣಲ್ಲ
ಹ್ಮ್. ಹೌದೌದು.
ಅಷ್ಟೇ. ಹಂಗಾಗಿ ನಾವೆಲ್ಲ ಮರ್ತು ನಮ್ ಕೈಯಲ್ಲಿರೋ ಹಣನ, ನಮ್ ಹಿರೀಕರನ್ನ, ನಮ್ ಒಳ್ಳೆ ಸ್ನೇಹಿತರನ್ನ, ಈ ವೀಕೆಂಡ್ ಇದ್ರಲ್ಲೆಲ್ಲ ಹೇಳೋರು, ಏನ್ ಸಾರ್ ನೀವೇನಾದ್ರೂ ತಪ್ಪು ಮಾಡಿದೀರಾ, ಮಾಡಿಲ್ವಾ, ಅಥವಾ ನಿಮ್ಗೇನಾದ್ರೂ ನೋವು ಅನ್ನಿಸ್ತದ?
ಹ್ಮ್. ಕನ್ಫೆಷನ್ಸ್. ಹ್ಮ್ ಹ್ಮ್
ನಾನು ಹಾಡು ನಮ್ ಸಿ ಅಶ್ವಥ್ ಅವ್ರು ಹಾಡಿದೆ, ತಪ್ಪೇ ಮಾಡಿದವ್ರು ಯಾರವ್ರೆ.
ಹ್ಮ್.
ಆಮೇಲೆ ಇದು ಯಾವ ಮಟ್ಟದ ತಪ್ಪು, ಕ್ಷಮಿಸಕ್ಕಾಗುವಂತ ತಪ್ಪ, ಅಕ್ಷಮ್ಯ ಅಪರಾಧನ?
ತಪ್ಪಿ ತಪ್ಪಿ ಮಾಡ ತಪ್ಪಿ ತಪ್ಪಿ ತಪ್ಪಾಗಿದ್ದೆ.
ಹ
ಅಪ್ಪಿ ತಪ್ಪಿ ತಪ್ಪಾಗುತ್ತೆ.
ಅಪ್ಪಿ ತಪ್ಪಿ ತಪ್ಪಾಗಿದ್ರು ಕೂಡ, ನನ್ನ ಮಾತಿನ ಧೋರಣೆಗಳಲ್ಲಿ ಯಾರಿಗಾದ್ರೂ ನೋವಾಗಿದ್ರು ಕೂಡ ನಮ್ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ವಿ. Vinod raj ಇಲ್ಲೇ ಕೂತ್ಕೊಂಡು ಜಾಂಡ ಹುಡ್ಕೊಂಡು ಇನ್ನೊಂದು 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 ಸಾಧನೆಗೋಸ್ಕರ ಕೂತಿಲ್ಲ. ಏನೋ ನಮ್ಮಮ್ಮ ಒಂದಷ್ಟು ಕೆಲಸ ಹೇಳಿದ್ದಾರೆ, ಎಲ್ಲ ಮುಗೀತು ಅನ್ನುವಂತ ಆ ಪರಿಸ್ಥಿತಿ ಬಂದಾಗ ನಾವು ಭಗವಂತನ ಪಾದದಡಿಲಿ ಸೇರ್ಕೊಳಕ್ಕೇನು ಬೇಜಾರು ಪಡ್ತಾ ಇಲ್ಲ, ಖುಷಿಯಾಗಿದೀವಿ. ನಮ್ಗೇನು ಭಗವಂತ ಅಮ್ಮ ಏನ್ ಕಮ್ಮಿ ಮಾಡಿಲ್ಲ.
ಮನೋರಂಜನೆ. ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಆತ್ಮೀಯರಿದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ, ಸಹೋದರರಿದ್ದಾರೆ. ಕಿರುತೆರೆ ಕಲಾವಿದರನ್ನ ಇಟ್ಕೊಂಡ್ಬಿಟ್ಟು ಆ ಒಂದು ಒಂದು ಒಳ್ಳೇದ್ ಮಾಡೋಣ.
ಹಾ ಹ್ಮ್ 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 ಹ್ಮ್
Leela telefilms, doctor Leelavathi telefilms open ಮಾಡ್ತೀವಿ, ಮಾಡ್ತೀವಿ. ಗಾಂಧಿನಗರ್ ಆಫೀಸ್ ಮಾಡಿದಾಗ ಅದನ್ನು ಮಾಡ್ತೀವಿ.
ಹಾ ಮಫ್ತಿ ಸಿನಿಮಾದಲ್ಲಿ ಶಿವಣ್ಣಂದ್ ಎಂಟ್ರಿ ಇರುತ್ತಲ್ಲ, ಆ ತರದೊಂದು ವೆಯ್ಟೇಜ್ ಇರೋ ಸೀನ್ಸ್ ಅಲ್ಲಿ ಅಣ್ಣ ಮತ್ ಬರ್ಬೇಕು, ಲಾಂಚ್ ಆಗ್ಬೇಕು ಅಂತ.
ಹೇಳಕ್ ಸಾಧ್ಯ ಇಲ್ಲ ಅಪ್ಪಾಜಿ ಇದು.
ಹ್ಮ್ ಹ್ಮ್
ಯಾರು ಈ ಗೀಳು ಯಾರನ್ನ ಬಿಟ್ಟಿರೋದು ಇದು?
ಹ್ಮ್
ಮತ್ತೆ ಒಂದ್ ಸಣ್ಣ ಸಣ್ಣ ಡೈಲಾಗ್, ಒಂದ್ ಎರಡ್ ಡೈಲಾಗ್ ಮೂರ್ ಡೈಲಾಗ್ ಕೊಟ್ಟು ಕೈಗೆ ಹಿಂಗ್ ಬೀಸ್ಕೊಂಡ್ ನಡ್ಕೊಂಡ್ ಬರೋದು.
ಹ್ಮ್
ಆಮೇಲೆ ಹಿಂಗಂದ ತಕ್ಷಣ ಮೇಲೆಲ್ಲ ಆರ್ತಾರಲ್ಲಪ್ಪ, ಹಂಗೆ ಆರ್ಕೊ ಬರ್ಬೇಕು, ಅಲ್ಲಿ ನೋಡ್ಬೇಕು ಜನ. ಅಟ್ಲೀಸ್ಟ್ ಪುನೀತ್ಗೆ ಬಾಡಿ ಆದ್ರೂ ಇತ್ತು, ಶಿವಣ್ಣವರು ಹ್ಯಾಟ್ರಿಕ್ ಇರೋ ಗಟ್ಟಿ ಗಟ್ಟಿಯಾಗಿ ಕಾಲ್ವರೆಗೂ ಇದ್ರು, ಚೆನ್ನಾಗಿದ್ದಾರೆ ಇನ್ನ.
ಹ್ಮ್ ಹ್ಮ್
ಈ ವಿನೋದ್ ರಾಜಕ್ಕೆ ಏನೇ ಬಂತಂತ ಕೇಳ್ಬೇಕು ಜನ. ಹಿಂಗಂದ್ರೆ ಹಾರ್ಬೇಕ ಅಯ್ಯಪ್ಪನ್ ಪರ್ಸನಾಲಿಟಿಗೆ ಯಾರೇ ಹಾರ್ತಾನೆ ಮೇಲೆ.
ರಜನಿಕಾಂತ್ ರಜನಿಕಾಂತ್ ತರ.
ನನ್ ಸೀರಿಯಸ್ ಬಾರೆ, ನನಗೆ ಬರೀ ನಗು ಬರ್ತಾ ಇದೆ. ಡಾಕ್ಟ್ರು ಹಾರ್ಟ್ ಪ್ರಾಬ್ಲಮ್ ಇದೆ, ಆಫ್ ಮಾಡ್ಕೊಂಬೇಡ, ಎಮೋಷನ್ ಆಗ್ಬೇಡ, ಬರೀ ನಗು ಅಂತಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ನಗಿತಾ ಇದೀನಿ, ಆಮೇಲೆ ನಗ್ತಾ ಇದೀನಿ, ಆಮೇಲೆ ಕುಡಿದು ಗಿಡಿದ್ಬಿಟ್ಟವ್ರೆ ಅಂತ ತಿಳ್ಕೊಬೇಡಿ.
ಏ ಇಲ್ಲ ಇಲ್ಲ, ಹಾಗೇನಿಲ್ಲ ಸರ್.
ಇಲ್ಲ ಕಣ.
Thank.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.